ವೀಕ್ಷಕರೇ, ಇಲ್ಲಿ ಹಾಕ್ತಾಯಿದ್ದೀನಿ, ಸರ್ವ್ ಮಾಡ್ತಾಯಿದ್ದೀನಿ ಚಿಕನ್ ಘೀ ರೋಸ್ಟು. ನಾನಿಲ್ಲಿ ಲೇಯರ್ ಚಪಾತಿ ಮಾಡ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಬಿಸಿ ಬಿಸಿಯಾದ ಚಿಕನ್ ಘೀ ರೋಸ್ಟು ರೆಡಿಯಾಗಿದೆ. ಬೇಕಾದ್ರೆ ಸೆಮಿ ಗ್ರೇವಿ ಮಾಡ್ಕೊಂಡಿದ್ದೀನಿ ನಾನು, ಬೇಕಾದ್ರೆ ನೀವು ಡ್ರೈ ರೋಸ್ಟು ಮಾಡ್ಕೊಬೋದು. ನೀರು ಹಾಕದೆ ಬರೀ ಚಿಕನ್ನಲ್ಲೇ ನೀರಲ್ಲಿ ಇದು ಮಾಡಿಕೊಂಡ್ರೆ, ಬೇಯಿಸ್ಕೊಂಡ್ರೆ ಅದು ಡ್ರೈ ಆಗುತ್ತೆ. ನೋಡಿ, ಚಿಕನ್ ಘೀ ರೋಸ್ಟು ರೆಡಿಯಾಗಿದೆ ವೀಕ್ಷಕರೇ. ಈಗ ಗಾರ್ನಿಷ್ಗೆ ನಾನು ಕರ್ಬೇವಿನ ಸೊಪ್ಪು ನಾನು ತೊಗೊಂಡಿದ್ನಲ್ಲ, ಅದನ್ನಿಲ್ಲಿ ಸರ್ವ್ ಮಾಡ್ತಿದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ತುಂಬ ಚೆನ್ನಾಗಿ ಬಂದಿದೆ ಚಿಕನ್ ಘೀ ರೋಸ್ಟು. ನೋಡಿ ವೀಕ್ಷಕರೇ, ಚಪಾತಿ ಸರ್ವ್ ಮಾಡಿಕೊಂಡು ತಿಂತಾಯಿದ್ರೆ ನೋಡಿ, ಈ ಥರ ಲೇಯರ್ ಲೇಯರ್ ಚಪಾತಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಮಾಡಿಕೊಂಡು ತಿಂತಾಯಿದ್ರೆ ಒಳ್ಳೆ ಸ್ವಾದಿಷ್ಟವಾದ ಚಿಕನ್ ಘೀ ರೋಸ್ಟು ರೆಡಿಯಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನು ಇಲ್ಲೊಂದು KG ಆಗೋಷ್ಟು ಚಿಕನ್ ತೊಗೊಂಡಿದ್ದೀನಿ. ಇವತ್ತೊಂದು ಚಿಕನ್ ಘೀ ರೋಸ್ಟ್ ಮಾಡೋಣ ಅಂತ ತೋರಿಸೋಣ ಅಂಥೇಳಿ ಚಿಕನ್ ತೊಗೊಂಡಿದ್ದೀನಿ. ಇದಕ್ಕೆ ನಾನೊಂದು ಸ್ವಲ್ಪ ಮ್ಯಾಗ್ನೇಟ್ ಮಾಡೋಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ತೀನಿ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿ ಇದೆ, ಮತ್ತು ಉಪ್ಪಿದೆ, ಉಪ್ಪು ಸೇರಿಸ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಸೇರಿಸ್ತೀನಿ. ಮತ್ತು ಸ್ವಲ್ಪ ಮೊಸರು ಸೇರಿಸೋಣ. ನೋಡಿ, ಒಂದು ಅರ್ಧ ಕಪ್ಪಷ್ಟು ಮೊಸರು ಸೇರಿಸ್ತೀನಿ ನಾನು. ಸ್ವಲ್ಪ ಖಾರದ ಪುಡಿ ಬೇಕಾಗುತ್ತೆ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ತೀನಿ. ಮತ್ತು ನಾನು ರುಬ್ಲಿಕ್ಕೆ ಒಣಮೆಣ್ಸಿನ್ಕಾಯಿ ತೊಗೊತಿದ್ದೀನಿ, ಹಾಗಾಗಿ ಸ್ವಲ್ಪನೇ ಸೇರಿಸ್ತೀನಿ, ಒಂದು ಅರ್ಧ ಸ್ಪೂನಷ್ಟು. ಸ್ವಲ್ಪ ಮ್ಯಾಗ್ನೇಟ್ ಮಾಡೋಕ್ಕೆ ಸ್ವಲ್ಪ ಅದು ಉಪ್ಪು ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಹಿಡೀಲಿ ಅನ್ನೋ, ಮತ್ತು ಮೊಸರೆಲ್ಲ ಸ್ವಲ್ಪ ನೆನಿಬೇಕು ಅಂದಾಗ ಆ ಚಿಕನ್ ಒಂಚೂರು ಸಾಫ್ಟಾಗಿ ಬರುತ್ತೆ, ಚೆನ್ನಾಗೂ ಬೇಯುತ್ತೆ ಸಾಫ್ಟಾಗಿ. ಇದೊಂಚೂರು ಕಲಸ್ಬಿಟ್ಟು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಚ್ಚಿಟ್ಬಿಡೋಣಂತೆ. ಸ್ವಲ್ಪ ಎಲ್ಲ ಮೊಸರು ಜೊತೆ ಎಲ್ಲ ಹೊಂದ್ಕೊಂಡು ಮೊಸರಲ್ಲೇ ಒಂದು ಸ್ವಲ್ಪ ನೆನಿಬೇಕು ಈ ಚಿಕನ್ನು, ಆವಾಗ ಒಂಚೂರು ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ನೆಕ್ಸ್ಟು ನಾನು ಮಸಾಲೆಗೆ ರುಬ್ಲಿಕ್ಕೆ ತೊಗೊತೀನಿ ಅದನ್ನು. ನೋಡಿ, ಹೀಗಾಗಿ ಇಷ್ಟ ಆದರೆ ಸಾಕಾಗುತ್ತೆ. ಇದನ್ನು ಒಂಚೂರು ನೆನೆಯಕ್ಕೆ ಇಟ್ಬಿಡೋಣಂತೆ, ಒಂದು ಮುಕ್ಕಾಲು ಗಂಟೆ ನೆನೆಸ್ಕೊಳೋಣ. ನೋಡಿ ವೀಕ್ಷಕರೇ, ಒಂಚೂರು ಗೀ ರೋಸ್ಟಿಗೆ ಒಂಚೂರು ಮಸಾಲೆ ಹುರ್ಕೊಳ್ಳೋಣಂತೆ. ಇಲ್ಲಿ ನೋಡಿ, ನಾನು ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ. ಇದನ್ನು ಇಲ್ಲಿ ಸೇರಿಸ್ತೀನಿ. ಮತ್ತು ಇಲ್ಲಿ ಧನಿಯಾ ತೊಗೊಂಡಿದ್ದೀನಿ, ಕೊತ್ತಂಬರಿ ಬೀಜ. ಇದನ್ನು ಒಂದು 2 ಇಡೀ ನನ್ನ ಕೈ ಮುಷ್ಟಿನಲ್ಲಿ ಒಂದೂವರೆ ಇಡೀ ಹಾಕ್ತಿದ್ದೀನಿ, ಅಷ್ಟಾದರೆ ಸಾಕಾಗುತ್ತೆ. ನೋಡಿ, 1.5 ಮಡಿ ಇದೆ. ಅದು ಹಾಕ್ಬಿಟ್ಟು ಸ್ವಲ್ಪ ಗಮ್ಮನ ರೀತಿಯಲ್ಲಿ ಸ್ವಲ್ಪ ಕಡಿಮೆ ಊರಿನಲ್ಲೇ ಫ್ಲೇಮಲ್ಲೇ ಹುರ್ಕೊಳ್ಳೋಣ ಅಂತ ಇದನ್ನು.
ಜಾಸ್ತಿ ಫ್ಲೇಮ್ ಇಟ್ಟರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ಲೋನಲ್ಲೇ ಸ್ವಲ್ಪ ರೋಸ್ಟ್ ಮಾಡ್ಕೊಳೋಣ, ಡ್ರೈ ರೋಸ್ಟು. ನೋಡಿ ವೀಕ್ಷಕರೇ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಗಮ್ಮ ಬರ್ತಿದೆ ಚೆನ್ನಾಗಿ. ಇದನ್ನೀಗ ತಕ್ಕೊಳೋಣ. ನೋಡಿ, ಇದು ಮತ್ತೆ ಸಿಡಿತಾ ಇದೆ ಈಗ. ನೋಡಿ, ಜೀರಿಗೆ ಎಲ್ಲ ಒಂಚೂರು ಸಿಡಿತಾ ಇದೆ. ಇವಾಗ ಈ ಟೈಮಲ್ಲಿ ಆಗಿದೆ ಅನ್ನೋದು ಒಂದು ಬರುತ್ತೆ. ಹಾಗಾಗಿ ತಕ್ಕೊಳ್ತೀನಿ ನಾನು. ತಕ್ಕೊಂಡು ಒಂಚೂರು ರುಬ್ಕೊಳೋಣಂತೆ. ಇಲ್ಲಿಗೆ ನಾನು ಸ್ವಲ್ಪ ಒಣಮೆಣ್ಸಿನ್ಕಾಯಿ ನೆನೆಸಿಟ್ಕೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ನೋಡಿ, ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಕೊಂಡಿದ್ದೆ. ಇದು ಒಂದು 10-12 ಮೆಣಸಿನ್ಕಾಯಿ ಇದೆ. ನೋಡಿ, ಇದಕ್ಕೊಂದು ಪ್ಲೇಟಿಗೆ ಸೇರಿಸ್ಕೊತೀನಿ. ಇದನ್ನೆಲ್ಲ ಒಂಚೂರು ರುಬ್ಕೊಳೋಣಂತೆ. ನಾನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ರುಬ್ಕೊತೀನಿ. ನೋಡಿ, ನಾನು ಸಣ್ಣ ಜಾರ್ ತೊಗೊಂಡು ಸಾಕಾಗುತ್ತೆ ಇದಕ್ಕೇ. ಇದಕ್ಕೆ ಹಾಕ್ಬಿಟ್ಟು ರುಬ್ಕೊಳೋಣಂತೆ. ನೋಡಿ, ಎಲ್ಲದು ಸೇರಿಸಿ ಒಣಮೆಣ್ಸಿನ್ಕಾಯಿ ಮತ್ತು ಏನು ಹುರಿದಿಟ್ಟಿದ್ವಲ್ಲ ಅದು ಡ್ರೈ ಅದನ್ನು ನಾವು ಸೇರಿಸ್ಬಿಟ್ಟು ಇದಕ್ಕೆ ರುಬ್ಕೊಳೋಣ. ನೋಡಿ, ಇದನ್ನು ಸೇರಿಸ್ತೀನಿ. ರುಬ್ಬಿಟ್ಟು ಅದನ್ನು ಪೇಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಒಗ್ಗರಣೆ ಮಾಡೋದು ನಿಮಗೆ ತೋರಿಸ್ಕೊತೀನಿ ನಾನು. ವೀಕ್ಷಕರೇ, ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಸೇರಿಸ್ತೀನಿ ರುಬ್ಬಲಿಕ್ಕೆ. ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ನಿಂಬೆಹಣ್ಣಷ್ಟು ಹುಣಸೆಹಣ್ಣಿದೆ, ಇದನ್ನು ಇದಕ್ಕೆ ಸೇರಿಸ್ತೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳೋಣಂತೆ. ಜಾಸ್ತಿ ನೀರು ಹಾಕೋದು ಬೇಡ, ಚೂರು ನುಣ್ಣಗೆ ಪೇಸ್ಟ್ ಮಾಡ್ಕೊಳೋಣ. ನೋಡಿ ವೀಕ್ಷಕರೇ, ನಾನಿಲ್ಲಿ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ. ಮೊಸರು, ಉಪ್ಪು, ಒಂಚೂರು ಖಾರದ ಪುಡಿ ಎಲ್ಲ ಹಾಕಿ ನೋಡಿ, ಇದು ಒಂಚೂರು ಮ್ಯಾರಿನೇಟ್ ಆಗಿದೆ. ಇವಾಗ ನಾನೊಂದು ಪಾನ್ ಇಟ್ಕೊಂಡಿದ್ದೀನಿ. ಪಾನ್ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳೋಣಂತೆ. ನೋಡಿ, ಘೀ ರೋಸ್ಟ್ ಅಂದಾಗ ಸ್ವಲ್ಪ ಘೀನೇ ಜಾಸ್ತಿ ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಒಂದು ಅರ್ಧ ಕಪ್ಪಾಗಷ್ಟು ತುಪ್ಪ ತೊಗೊಂಡಿದ್ದೀನಿ. ನೋಡಿ, ನಂದಿನಿ ತುಪ್ಪ ಇದು. ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಘೀ ರೋಸ್ಟ್ ಆಗಿರೋದ್ರಿಂದ ಗೀರನ್ನೇ ಹಾಕಬೇಕಾಗತ್ತೆ. ಇಲ್ಲ ಒಂದು ಅರ್ಧ ಘೀ ಹಾಕ್ಬಿಟ್ಟು ಇನ್ನೊಂದು ಅರ್ಧ ನಾವು ಎಣ್ಣೆನೂ ಸೇರಿಸ್ಕೊಬೋದು. ನಾನಿಲ್ಲಿ ಎಣ್ಣೆ ಸೇರಿಸ್ತಿಲ್ಲ, ಬರೀ ಘೀನೇ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಅರ್ಧ ಕಪ್ನಷ್ಟು ಅರ್ಧ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇದೊಂದು ಸ್ವಲ್ಪ ಕಾಯಲಿ. ಕಾದ್ಮೇಲೆ ಒಂಚೂರು ಕರ್ಬೇವಿನ ಸೊಪ್ಪು ಸೇರಿಸ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಸೇರಿಸಿ ಅದು ಎತ್ತಿ ಸ್ವಲ್ಪ ಫ್ರೈ ಆದಮೇಲೆ ಎತ್ತಿ ಇಟ್ಕೊಂಡ್ರೂ ಆಯಿತು ಗಾರ್ನಿಷಿಗೆ. ಇಲ್ಲ ನಾವು ಹಂಗೆ ಮಾಡ್ತೀವಿ ಅಂದ್ರೂ ಹಾಗೇನೂ ಸೇರಿಸ್ಕೊಬೋದು. ನೋಡಿ, ಇದು ಕಾಯ್ತಾ ಇದೆ ಕಾಯಿಲಿ. ಇವಾಗ ಒಂಚೂರು ನಾನು ಕರ್ಬೇವಿನ ಸೊಪ್ಪು ಸೇರಿಸ್ತೀನಿ.
ಚಪಾತಿಗಾಗಲಿ ರೈಸ್ಗಾಗಲಿ ಚೆನ್ನಾಗಿ ಅನಿಸುತ್ತೆ ಇದು ಘೀ ರೋಸ್ಟು. ನೋಡಿ, ಇದು ನೋಡಿ ಸ್ವಲ್ಪ ಗರಿ ಗರಿ ಆಗಿದೆ. ನಾನು ಸ್ವಲ್ಪ ತೆಗೆದಿಟ್ಕೊತೀನಿ, ಸ್ವಲ್ಪ ಅಲ್ಲೇ ಬಿಡ್ತೀನಿ, ಇದು ಗಾರ್ನಿಷಿಗಾಗುತ್ತೆ. ನೋಡಿ, ಇದೊಂದು ಸ್ವಲ್ಪ ಅಲ್ಲೇ ಬಿಟ್ಟು ಇವಾಗ ನಾನು ಈರುಳ್ಳಿ ಸೇರಿಸ್ತೀನಿ. ಕೆಲವು ಈರುಳ್ಳಿ ಸೇರಿಸಲ್ಲ, ನಾನೊಂದು ಸ್ವಲ್ಪ ಚಪಾತಿಗೆ ಒಂದು ಸ್ವಲ್ಪ ಗ್ರೇವಿ ಇರಲಿ ಅಂದ್ಕೊಂಡು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ನಾವು ಡ್ರೈ ಘೀ ರೋಸ್ಟ್ ಮಾಡ್ಕೊತೀವಿ ಅಂದರೆ ಡ್ರೈ ಆಗಿರಲಿ ಅಂದರೆ ಈರುಳ್ಳಿ ಸೇರಿಸೋ ಅವಶ್ಯಕತೆ ಏನಿಲ್ಲ. ನೋಡಿ, ಇದೊಂದು ಸ್ವಲ್ಪ ತುಪ್ಪದಲ್ಲೇ ಒಂಚೂರು ಹುರ್ಕೊಳ್ಳೋಣಂತೆ. ಈ ಥರ ಹುರ್ಕೊಂಡು ಅದೊಂದು ಘಮ ಬರುತ್ತೆ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಬಂದರೆ ಸಾಕು. ಈರುಳ್ಳಿ ಜಾಸ್ತಿ ಏನು ಕೆಂಪಾಗುವಂಥ ಅವಶ್ಯಕತೆ ಏನಿಲ್ಲ. ಒಂದು ಅರ್ಧ ಬೆಂದರೆ ಸಾಕು ಇದಕ್ಕೆ. ಈ ಟೈಮಲ್ಲಿ ನಾವೇನು ರುಬ್ಬಿಟ್ಟಿರೋಂಥ ಮಸಾಲೆನ ಇದಕ್ಕೆ ಸೇರಿಸ್ಕೊಳೋಣಂತೆ. ನೋಡಿ ನೋಡಿ ವೀಕ್ಷಕರೇ, ಇವಾಗ ಆಗಿದೆ ಇದು. ನೋಡಿ, ಇಷ್ಟ ಆದರೆ ಸಾಕು, ತೀರಾ ಏನು ಕೆಂಪಗಾಗೋಂಥ ಅವಶ್ಯಕತೆ ಏನಿಲ್ಲ. ಇವಾಗ ರುಬ್ಬಿರೋವಂಥ ಒಂದು ಮಸಾಲೆನ ಇದಕ್ಕೆ ಸೇರಿಸ್ಕೊಳೋಣಂತೆ. ನೋಡಿ, ಎಷ್ಟು ಒಣಮೆಣ್ಸಿನ್ಕಾಯಿ ಇದನ್ನು ಹಾಗೆ ಬ್ಯಾಡಗಿ ಹಾಕಿರೋದ್ರಿಂದ ಒಳ್ಳೆ ಕಲರ್ ಬಂದಿದೆ ಇದಕ್ಕೆ. ಮೆಣಸಿನ್ಕಾಯಿ ಮತ್ತು ಧನಿಯಾ ಬೆಳ್ಳುಳ್ಳಿ ಎಲ್ಲ ಹಾಕ್ತಿರೋಂಥದ್ದು ರುಬ್ಬಿಟ್ಕೊಂಡಿದ್ದೀನಿ. ಇದನ್ನೊಂಚೂರು ಎಣ್ಣೆಲಿ ಫ್ರೈ ಮಾಡ್ಕೊಳೋಣ. ಯಾಕೆಂದರೆ ಒಂಚೂರು ಹಸಿ ವಾಸನೆ ಎಲ್ಲ ಹೋಗಲಿ ಅನ್ನೋ ಉದ್ದೇಶಕ್ಕಷ್ಟೇ. ಸ್ವಲ್ಪ ಈ ಮಸಾಲೆದು ಒಂಚೂರು ಎಣ್ಣೆ ಎಲ್ಲ ತುಪ್ಪ ಎಲ್ಲ ಒಂಚೂರು ಮೇಲೆ ಬರಲಿ ವೀಕ್ಷಕರೇ. ಅವಾಗಿದು ಒಂದು ಹದದಲ್ಲಿ ಆಗಿದೆ ಅನ್ನೋದೊಂದು ಗೊತ್ತಾಗತ್ತೆ ನಮಗೆ. ನೋಡಿ, ಉಪ್ಪು ಹಾಕಿ ಕಲಸಿದ್ದೀನಿ ನಾನು ಚಿಕನ್ಗೆ. ಆಮೇಲೆ ನೋಡ್ಕೊಂಡು ನಾವು ಉಪ್ಪು ಸೇರಿಸ್ಕೊಳೋಣ. ನೋಡಿ, ಇದೊಂದು 2 ನಿಮಿಷ ಇದೊಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡಾಗ ಅದು ಘಮ ಚೆನ್ನಾಗಿ ಬರುತ್ತೆ. ಹಸಿ ಎಲ್ಲ ವಾಸನೆ ಹೋಗ್ಬಿಟ್ಟು ಘಮ ಚೆನ್ನಾಗಿ ಬರುತ್ತೆ. ಚಿಕನ್ನಲ್ಲಿ ತುಂಬಾ ವೆರೈಟೀಸ್ ಮಾಡ್ಬೋದು ವೀಕ್ಷಕರೇ. ನಾನು ಕೆಲವೊಂದು ತೋರಿಸಿದ್ದೀನಿ, ಸಾಂಬಾರು ಮಾಡೋದಾಗಲಿ, ನಾಟಿ ಕೋಳಿ ಸಾರಾಗಲಿ ಎಲ್ಲ ತೋರಿಸಿದ್ದೀನಿ. ಮತ್ತೆ ನೋಡೋಣ, ಮತ್ತೆ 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 ಒಂದೊಂದೇ ಒಂದೊಂದೇ ತೋರಿಸ್ತಾ ಇರ್ತೀನಿ. ನಮ್ಮ ಅಡುಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ವೀಕ್ಷಕರೇ.
ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಬರಲಿಕ್ಕೆ, ಮುಂದೆ ಒಳ್ಳೊಳ್ಳೆ ವೀಡಿಯೋ ಹಾಕ್ಲಿಕ್ಕೂ ನಮಗೆ ಒಂದು ಮೋಟಿವೇಶನ್ ಆಗುತ್ತೆ. ನೋಡಿ ನೋಡಿ ಆಗಿದೆ ಇದು. ಇದು ತಳ ಹಿಡಿತಾ ಇದೆ. ತಳ ಹಿಡಿತಿದೆ ಅಂದಾಗ ಇದೊಂದು ಆಗಿದೆ, ಅದೊಂದು ಬರುತ್ತೆ. ನೋಡಿ, ತುಪ್ಪ ಎಲ್ಲ ಮೇಲೆ ಬರ್ತಾ ಇದೆ ಸ್ವಲ್ಪ. ಈ ಟೈಮಲ್ಲಿ ನಾನು ಚಿಕನ್ ಸೇರಿಸ್ತೀನಿ ವೀಕ್ಷಕರೇ. ಮೊಸರಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ, ನಾನು ಅದನ್ನು ಸೇರಿಸ್ತೀನಿ ಈ ಕಡೆ. ನೋಡಿ, ಒಂದು 1 kg ಇದೆ ಚಿಕನ್ನು. 1 kgನ ಈಗ ಒಂದು ಸ್ವಲ್ಪ ಇದಕ್ಕೆ ಚಪಾತಿ ಮಾಡ್ಕೊತಾ ಇದ್ದೀನಿ ಇವತ್ತು. ನೋಡಿ, ಎಲ್ಲ ಹಾಕಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಒಂಚೂರು ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಅರ್ಶಿನದ ಪುಡಿನೂ ಸೇರಿಸ್ಕೊಂಡಿದೆ. ಉಪ್ಪು ನೋಡ್ಕೊಂಡು ಸೇರಿಸ್ಕೊಳೋಣ. ಅದಕ್ಕೆ ಹಾಕಿದ್ದೀನಿ ಸ್ವಲ್ಪ, ಮತ್ತೆ ಜಾಸ್ತಿ ಆಗಿಬಿಡುತ್ತೆ. ನೋಡಿಕೊಂಡು ಒಂದು ಅರ್ಧ ಬೆಂದಾದಮೇಲೆ ಅದು ರುಚಿ ನೋಡ್ಕೊಂಡು ಮತ್ತೆ ನಾನು ಸೇರಿಸ್ಕೊತೀನಿ ನಾನು. ನೋಡಿ, ಈ ಥರ ಎಣ್ಣೆಯಲ್ಲೇ ಒಂಚೂರು ಒಂದು ಅರ್ಧ ಭಾಗ ಬೇಯಿಸ್ಕೊಳೋಣ ವೀಕ್ಷಕರೇ. ಜಾಸ್ತಿ ನೀರು ಹಾಕೋದೇನು ಬೇಡ. ಜಾರಿಗೆ ಏನು ಮಸಾಲೆ ಇದೆ ಅದಕ್ಕೆ ಒಂದು ಸ್ವಲ್ಪ ಒಂದು 2-3 ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಇದಕ್ಕೆ ಸೇರಿಸ್ಕೊಳೋಣ. ಬಟ್ ಇದು ಇವಾಗಲೇ ಏನು ಬೇಡ, ಇದೊಂದು ಅರ್ಧ ಬೇಯಲಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಒಂದು 5 ನಿಮಿಷ ಆಗಿದೆ. ನೋಡಿ, ನೀರು ಬಿಟ್ಕೊತಾ ಇದೆ ಚಿಕನ್ದು. ಇದು ಹಿಂಗೇ ಫ್ರೈ ಆಗ್ತಾಯಿರಲಿ ವೀಕ್ಷಕರೇ. ಒಂದು ಸಿಮ್ಮಲ್ಲೇ ಒಂಚೂರು ಬೇಯಿಸ್ಕೊಳೋಣ ಚಿಕನ್ನು. ನೋಡಿ, ಇದಕ್ಕೊಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಇದಕ್ಕೆ ಸೇರಿಸ್ಕೊತೀನಿ ನಾನು. ಅದು ಏನು ಜಾರಲ್ಲಿರುವಂಥ ಅಂತೂ ಒಂದು ನೀರು, ಜಾಸ್ತಿ ಏನು ಹಾಕಲ್ಲ. ಒಂದು ಅರ್ಧ ಕಪ್ಗಿಂತ ಕಡಿಮೆ ಇದೆ, ಇಷ್ಟಾದರೆ ಸಾಕಾಗುತ್ತೆ. ಇದು ಸೆಮಿ ಗ್ರೇವಿ ಮಾಡ್ಕೊಬೋದು, ಇಲ್ಲ ಡ್ರೈ ರೋಸ್ಟ್ ಮಾಡ್ಕೊಬೋದು. ನಾನು ಸೆಮಿ ಗ್ರೇವಿನೇ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಊಟಕ್ಕೆ ಚಪಾತಿಗೆ ಸರಿ ಹೋಗುತ್ತೆ ಅಂತ. ನೋಡಿ, ಸಿಮ್ಮಲ್ಲಿ ಇಟ್ಕೊಳೋಣ ವೀಕ್ಷಕರೇ, ಒಂದು ಅರ್ಧ ಉರಿನಲ್ಲಿ. ಜಾಸ್ತಿನೂ ಕಡಿಮೆ ಮಾಡ್ಕೊಳ್ಳೋದು ಬೇಡ. ಇದು ಬೇಯ್ಕೊಂಡ್ಲಿ. ನೋಡಿ ವೀಕ್ಷಕರೇ, ಈಗ ರೆಡಿಯಾಗಿದೆ. ನೋಡಿ, ಎಲ್ಲ ತುಪ್ಪ ತೇಲ್ತಾ ಇದೆ ಮೇಲೆ. ಈಗ ಒಂದು ಹದಕ್ಕೆ ಬಂದಿದೆ ಇದು. ಈಗಾದರೆ ಆಗಿದೆ ಅಂತ ಹೇಳಿ ಅರ್ಥ ಬರುತ್ತೆ. ನೋಡಿ, ತುಂಬ ಚೆನ್ನಾಗಾಗಿದೆ ಕುಂದಾಪುರ ಸ್ಟೈಲಿ ಘೀ ರೋಸ್ಟ್, ಚಿಕನ್ ಘೀ ರೋಸ್ಟು. ನೋಡಿ, ಮಟನ್ನಲ್ಲೂ ಮಾಡ್ಕೊಬೋದು, ಚಿಕನಲ್ಲೂ ಮಾಡ್ಕೊಬೋದು.
ಫಿಶಲ್ಲೂ ಮಾಡ್ಕೊಬೋದು ವೀಕ್ಷಕರೇ, ನಮ್ಮ ಚಾಯ್ಸ್ ಒಂದು. ನಾನು ಇವಾಗ ಚಿಕನಲ್ಲಿ ಮಾಡಿದ್ದೀನಿ, ಸಾಧ್ಯ ಆದರೆ ಮುಂದೆ ಮಟನಲ್ಲಿ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಚಿಕನ್ನು ಘೀ ರೋಸ್ಟ್ ರೆಡಿಯಾಗಿದೆ. ಈಗ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ ವೀಕ್ಷಕರೇ. ಇಲ್ಲಿ ಹಾಕ್ತಾಯಿದ್ದೀನಿ, ಸರ್ವ್ ಮಾಡ್ತಾಯಿದ್ದೀನಿ ಚಿಕನ್ ಘೀ ರೋಸ್ಟು. ನಾನಿಲ್ಲಿ ಲೇಯರ್ ಚಪಾತಿ ಮಾಡ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಬಿಸಿ ಬಿಸಿಯಾದ ಚಿಕನ್ ಘೀ ರೋಸ್ಟು ರೆಡಿಯಾಗಿದೆ. ಬೇಕಾದ್ರೆ ಸೆಮಿ ಗ್ರೇವಿ ಮಾಡ್ಕೊಂಡಿದ್ದೀನಿ ನಾನು, ಬೇಕಾದ್ರೆ ನೀವು ಡ್ರೈ ರೋಸ್ಟು ಮಾಡ್ಕೊಬೋದು. ನೀರು ಹಾಕದೆ ಬರೀ ಚಿಕನ್ನಲ್ಲೇ ನೀರಲ್ಲಿ ಇದು ಮಾಡಿಕೊಂಡ್ರೆ, ಬೇಯಿಸ್ಕೊಂಡ್ರೆ ಅದು ಡ್ರೈ ಆಗುತ್ತೆ. ನೋಡಿ, ಚಿಕನ್ ಘೀ ರೋಸ್ಟು ರೆಡಿಯಾಗಿದೆ ವೀಕ್ಷಕರೇ. ಈಗ ಗಾರ್ನಿಷಿಗೆ ನಾನು ಕರ್ಬೇವಿನ ಸೊಪ್ಪು ನಾನು ತೊಗೊಂಡಿದ್ನಲ್ಲ, ಅದನ್ನಿಲ್ಲಿ ಸರ್ವ್ ಮಾಡ್ತಿದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ತುಂಬ ಚೆನ್ನಾಗಿ ಬಂದಿದೆ ಚಿಕನ್ ಘೀ ರೋಸ್ಟು. ನೋಡಿ ವೀಕ್ಷಕರೇ, ಚಪಾತಿ ಸರ್ವ್ ಮಾಡಿಕೊಂಡು ತಿಂತಾಯಿದ್ರೆ ನೋಡಿ, ಈ ಥರ ಲೇಯರ್ ಲೇಯರ್ ಚಪಾತಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಮಾಡಿಕೊಂಡು ತಿಂತಾಯಿದ್ರೆ ಒಳ್ಳೆ ಸ್ವಾದಿಷ್ಟವಾದ ಚಿಕನ್ ಘೀ ರೋಸ್ಟು ರೆಡಿಯಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.